ಜನ ಮರಳೋ ಜಾತ್ರೆ ಮರಳೋ ಅನ್ನೋ ಗಾದೆ ಮಾತಿದೆ ಕನ್ನಡದಲ್ಲಿ. ಬೇಸಿಕಲಿ ಇನ್ವೆಸ್ಟಿಂಗ್ ಅಲ್ಲಿ ಅಂತ ಬಂದಾಗ ಮೋರ್ ದ್ಯಾನ್ ಲಾಜಿಕ್ ಇನ್ವೆಸ್ಟ್ಮೆಂಟ್ಗಳನ್ನ ಬಯಾಸ್ ಬೇಸಿಸ್ ಅಲ್ಲಿ ಅಥವಾ ಎಮೋಷನಲ್ ಬೇಸಿಸ್ ಅಲ್ಲಿ ಡಿಸಿಷನ್ಸ್ಗಳನ್ನ ನಾವು ತಗೊಳ್ತೀವಿ. ಸಿಲ್ವರ್ ಗೋಲ್ಡ್ ಸಿಲ್ವರ್ ಗೋಲ್ಡ್ ಅಂತಕ್ಕಂಥ ವಿಚಾರಗಳು ನಡೀತಾನೆ ಇದೆ. ಲಾಸ್ಟ್ ಒಂದು ವರ್ಷದಲ್ಲಿ ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟೇಜ್ನಷ್ಟು ಗ್ರೋತ್ ಅನ್ನ ಸಿಲ್ವರ್ ಹಾಗೆ ಗೋಲ್ಡ್, ಎಸ್ಪೆಷಲಿ ಸಿಲ್ವರ್ ಗೋಲ್ಡ್ಕಿನ್ನ ಬೆಟರ್ ಪರ್ಫಾರ್ಮ್ ಆಗಿರೋದು ಈಸಿಲಿ ನಾವು ನೋಡ್ಬೋದು. ಆ್ಯಂಡ್ ಯಾವಾಗ ಈ ರೀತಿಯಾದಂಥ ವಿಚಾರಗಳು ನಡೆಯುತ್ತೋ ಎಲ್ಲರೂ ಕೂಡ ಮುನ್ನುಗ್ಗೋಗ್ತಾರೆ, ಓ ಇನ್ವೆಸ್ಟ್ ಮಾಡಬೇಕು, ನಾನು ಇನ್ವೆಸ್ಟ್ ಮಾಡ್ಬಿಡ್ತೀನಿ, ನಾನು ಮಿಸ್ ಮಾಡ್ಕೊಂಡ್ಬಿಡ್ತೀನಿ ಅನ್ನೋ ಅಂತಕ್ಕಂಥ ಒಂದು ಇಂಟೆನ್ಷನ್ ಒಂದು ಕಡೆಗಿರುತ್ತೆ. ಈ ರೀತಿಯಂಥ ಸಂದರ್ಭದಲ್ಲಿ ಎಲ್ಲಿ ನಾವು ಇನ್ವೆಸ್ಟ್ ಮಾಡ್ತಿದ್ದೀವಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳದೇನೆ ತುಂಬ ರೀತಿಯಾದಂತಹ ಒಂದು ಮಿಸ್ಟೇಕ್ಸ್ಗಳನ್ನ ಮಾಡೋದ್ರ ಮೂಲಕ ಐದರ್ ತುಂಬ ಲಾಸನ್ನು ಮಾಡ್ಕೊಳ್ತಾರೆ ಅಥವಾ ಪ್ರಾಬ್ಲಮ್ಗೆ ಈಡಾಗ್ತಾರೆ. ಇವತ್ತಿನ ವಿಡಿಯೋ ಮೂಲಕ ಇದೇ ಒಂದು ವಿಚಾರವಾಗಿ ಒಂದು ನಿಮ್ಮನ್ನು ಎಚ್ಚರಿಸಬೇಕು ಆ್ಯಸ್ ಅನ್ ಇನ್ವೆಸ್ಟರ್ ಈ ಒಂದು ವಿಚಾರದಲ್ಲಿ. ಅದರ ಜೊತೆಗೇನೆ ಏನೇನು ನಡೀತಾ ಇದೆ ಸಿಲ್ವರಿನ ಜೊತೆಗೆ ಅಂತಕ್ಕಂಥ ವಿಚಾರವನ್ನು ಇನ್ ಡೀಟೇಲ್ ಆಗಿ ನಾನು ಕೂಲಂಕುಷವಾಗಿ ಮಾತಾಡೋಕೆ ಹೋಗ್ತಾ ಇದ್ದೀನಿ ವಿಡಿಯೋದಲ್ಲಿ. ತುಂಬ ಡೀಟೇಲ್ಡ್ ಆಗಿರುತ್ತೆ, ಚೂರುಕ್ ಒಂದಕ್ಕೊಂದಕ್ಕೆ ಲಿಂಕ್ ಇರುತ್ತೆ, ಹಾಗಾಗಿ ಎಂಡ್ವರೆಗೂ ಈ ವಿಡಿಯೋ ನೋಡ್ತಕ್ಕಂಥದ್ದು ಅಬ್ಸಲ್ಯೂಟ್ಲಿ ಇಂಪಾರ್ಟೆಂಟ್. ಮುಂದೆ ಬರೋದಕ್ಕಿಂತ ಮುಂಚೆ ಕ್ವಿಕ್ ಅಪ್ಡೇಟ್, ನಮ್ಮದೇ ಸ್ವಂತ ವಾಟ್ಸಪ್ ಚಾನಲ್ ಇದೆ. ಬೇಸಿಕಲಿ ಮಾರ್ಕೆಟಿನ ಅಪ್ಡೇಟ್ಸ್ಗಳಿರ್ಬೋದು ಅಥವಾ ರಿಯಲ್ ಟೈಮ್ ವಿಷಯಗಳನ್ನ ಶೇರ್ ಮಾಡ್ಕೊಳ್ಬೇಕು ಇಮಿಡಿಯೇಟ್ಲಿ ಅಂತಂದ್ರೆ ಆ ಒಂದು ಚಾನಲ್ನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ನಿಮ್ ಇನ್ ಕೇಸ್ ನೀವೇನಾದರೂ ಅಲ್ಲಿ ಜಾಯ್ನ್ ಆಗಿಲ್ಲ ಅಂತಂದ್ರೆ ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ, ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ದಯವಿಟ್ಟು ಜಾಯ್ನ್ ಆಗಿ. Because connected ಇರ್ತಕ್ಕಂಥದ್ದು ತುಂಬ ಮುಖ್ಯ ಈ ಒಂದು ವಿಚಾರದಲ್ಲಿ. ಆದಷ್ಟು ನಮ್ಮ ಕಡೆಯಿಂದ ಆಕ್ಟಿವ್ ಆಗಿ ಆ ಒಂದು ವಿಚಾರವನ್ನು ಅಪ್ಡೇಟ್ ಮಾಡ್ತಾ ಇದ್ದೀವಿ. ಸೊ ನೀವು ಕೂಡ ಅದನ್ನು ಮಿಸ್ ಮಾಡ್ಕೊಳ್ಬೇಡಿ. ಚಾನಲ್ ಲಿಂಕ್ ಏನಿದೆಯೋ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಫ್ರೀ ಆಗಿರುತ್ತೆ, ಜಾಯ್ನ್ ಆಗ್ಬೋದು. First of all, why silver is rising? Silver ಏನಕ್ಕೆ ಮೇಲೆ ಹೋಗ್ತಾ ಇದೆ? ಬೇಸಿಕಲಿ ಸಿಲ್ವರೇ ಇರ್ಬೋದು, ಗೋಲ್ಡೇ ಇರ್ಬೋದು, ಅದರ ಕ್ಯಾರೆಕ್ಟರ್ ಯಾವ ರೀತಿ ಇರುತ್ತೆ ಅಂತಂದ್ರೆ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಬೇಸಿಸಲ್ಲಿ. ಈಗ ಫಾರ್ ಎಕ್ಸಾಂಪಲ್ ಒಂದು ವಸ್ತು ಲಿಮಿಟೆಡ್ ಅಂತ ಅನ್ಕೊಳ್ಳಿ, ಅಂದರೆ ಪ್ರೊಡಕ್ಷನ್ ಆಗ್ತಕ್ಕಂಥದ್ದೇ ಲಿಮಿಟೆಡ್ ಇದೆ ಆ್ಯಂಡ್ ಬೈಯರ್ಸ್ಗಳು ಜಾಸ್ತಿ ಇದ್ದಾರೆ, ಡಿಮ್ಯಾಂಡ್ ಜಾಸ್ತಿ ಕ್ರಿಯೇಟ್ ಆಗುತ್ತೆ ಅಂತಂದರೆ ಸಪ್ಲೈ ಇಲ್ಲ, ಅಲ್ಲಿಂದ ಸಿಗ್ತಾನೆ ಇಲ್ಲ ಮಟೀರಿಯಲ್ಲು, ಆಬ್ವಿಯಸ್ಲಿ ಪ್ರೈಸ್ ಮೇಲೆ ಹೋಗಲೇಬೇಕು. ಆ ರೀತಿ ಅಂತ ವಿಚಾರದಲ್ಲಿ ಗೋಲ್ಡಿನ ಒಂದು ಬಿಹೇವಿಯರ್ ಏನಿದೆಯೋ, ಸೆಂಟ್ರಲ್ ಬ್ಯಾಂಕ್ಸ್ಗಳೇ ಇರ್ಬೋದು, ಒಂದು ಸೇಫ್ ಹೆವನ್ ಆಗಿ ನೋಡ್ತೀವಿ. ಆ್ಯಂಡ್ ಇಂಡಿಯನ್ಸ್ಗಳು ಮೋರ್ ದ್ಯಾನ್ ಎನಿಥಿಂಗ್ ಗೋಲ್ಡನ್ನು ನಾವು ಇಷ್ಟಪಡ್ತೀವಿ, ಗೋಲ್ಡನ್ನ ಒಂದು ಕಡೆಗೆ ಸ್ಟೋರ್ ಮಾಡಿರ್ಲಿಕ್ಕೆ ಇಷ್ಟಪಡ್ತೀವಿ. ಆ್ಯಂಡ್ ಒಂಥರ ಸೆನ್ಸ್ ಆಫ್ ಸೆಕ್ಯೂರಿಟಿ ಥರ ನಾವು ಅದನ್ನು ಫೀಲ್ ಮಾಡೋದ್ರಿಂದ ಜನಗಳು ಯೂಶುವಲಿ ಗೋಲ್ಡನ್ನು ಪರ್ಚೇಸ್ ಮಾಡ್ತಾರೆ, ಫಿಸಿಕಲ್ ಗೋಲ್ಡನ್ನು, ಬಟ್ ಸೆಲ್ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಸೊ ಈ ರೀತಿಯಂಥ ಸಂದರ್ಭದಲ್ಲಿ ಯೂಶುವಲಿ ಆ ಒಂದು ವಸ್ತುವಿನ ಬೆಲೆ ಇನ್ಕ್ರೀಸ್ ಆಗುತ್ತೆ over the long run. And gold so far ಇಲ್ಲಿವರೆಗೂ ನೋಡ್ತೀವಿ ಅಂತಂದ್ರೆ more than twelve percentage. In fact Indian equity return ಅನ್ನು ಕೂಡ on a long run gold easily beat ಮಾಡ್ತಾ ಇದೆ ಇವತ್ತಿನ ಕಾಲಕ್ಕೆ. ಬಟ್ ಇನ್ನೊಂದು ಕಡೆಗೆ ಬರ್ತಕ್ಕಂಥದ್ದು ಇದರ ಪೋರ್ ಮ್ಯಾನ್ ಗೋಲ್ಡ್ ಅಂತಕ್ಕಂಥ ಒಂದು ವಿಚಾರ. ಮುಂಚೆ ಇದ್ದಂಥದ್ದು ಸಿಲ್ವರ್ ಅನ್ನ ಯಾವ ರೀತಿಯಾಗಿ ಬೆಳವಣಿಗೆ ಆಗಿದೆ ಅಂತಂದ್ರೆ ಯಾರು ಇಮ್ಯಾಜಿನ್ ಮಾಡೋಕ್ಕಾಗಿರಲ್ಲ. ಇದು ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟೇಜ್ ನಷ್ಟು growth January two thousand twenty five ಇಂದ ಕೊಟ್ಟಿರುತ್ತೆ. ಅಂಡ್ ಇದರಿಂದ ಸುಮಾರು ಕಾರಣಗಳಿದೆ, ಬಟ್ ಬ್ರಾಡರ್ ಲೆವೆಲ್ ಅಲ್ಲಿ ಹೇಳಬೇಕು ಅಂತಂದ್ರೆ ಡಿಮ್ಯಾಂಡ್ ಅಂಡ್ ಸಪ್ಲೈ. ವರ್ಷದಿಂದ ವರ್ಷಕ್ಕೆ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇದೆ ಸಿಲ್ವರ್ಗೆ, ಪ್ರೊಡಕ್ಷನ್ಸ್ ಕಡಿಮೆ ಆಗ್ತಾ ಇದೆ, ಹಾಗಾಗಿ ಪ್ರೈಸಿನ ಬೆಲೆಯಲ್ಲಿ ಇನ್ಕ್ರೀಸ್ ಆಗ್ತಾ ಇದೆ ಒಂದು. ಎರಡನೇದು, ಈ ಡಿಮ್ಯಾಂಡ್ ಎಲ್ಲಿಂದ ಬರ್ತಾ ಇದೆ ನೋಡ್ತೀವಿ ಅಂತಂದ್ರೆ ಒಂದು ಪ್ರೊಡಕ್ಷನ್ಗಳಿಂದ ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಲಿಂಕ್ ಇರುತ್ತೆ. ಅರೌಂಡ್ ಫಿಫ್ಟಿ ಪರ್ಸೆಂಟೇಜ್ನಷ್ಟು ಸಿಲ್ವರ್ ಅನ್ನ ಇಂಡಸ್ಟ್ರಿಯಲ್ ಡಿಮ್ಯಾಂಡ್ ಅಥವಾ ಇಂಡಸ್ಟ್ರಿಯಲ್ ಯೂಸೇಜ್ಗೂ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. And very interestingly, this is a important point, solar ಇರ್ಬೋದು, ಸೋಲಾರ್ ಪ್ಯಾನಲ್ಸ್ಗಳಲ್ಲಿರ್ಬೋದು ಅಥವಾ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳಲ್ಲಿರ್ಬೋದು, ಹಾಗೆ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ, ಇಂಟರ್ನೆಟ್ಗೆ ಸಂಬಂಧಪಟ್ಟ ಹಾಗೆ ಮೊಬೈಲ್ಸ್ಗಳಲ್ಲಿರ್ಬೋದು, ಈ ರೀತಿಯಾದಂತಹ ಗ್ರೋಯಿಂಗ್ ಅಂಡ್ ಪೊಟೆನ್ಷಿಯಲ್ ಇರ್ತಕ್ಕಂಥ ಇಂಡಸ್ಟ್ರಿಯಲ್ಲಿ ಡಿಮ್ಯಾಂಡ್ ಕ್ರಿಯೇಟ್ ಆಗ್ತಾ ಇದೆ ಸಿಲ್ವರ್ಗೆ. ಇನ್ನೊಂದು ಕಡೆಯಿಂದ ಸೆಂಟ್ರಲ್ ಬ್ಯಾಂಕ್ಸ್ಗಳು ಕೂಡ ಗೋಲ್ಡಿನ ಜೊತೆಗೆ ಸಿಲ್ವರ್ನ ಕನ್ಸಿಡರ್ ಮಾಡ್ತಾ ಇದ್ದಾರೆ ಅಕ್ಯುಮುಲೇಟ್ ಮಾಡಲಿಕ್ಕೆ. ಅಂಡ್ ಎರಡೂ ಕಾರಣಗಳ ಒಂದು ಕಾಂಬಿನೇಷನ್ ಏನಿದೆಯೋ ಇವಾಗ ನಾವು ನೋಡ್ತಕ್ಕಂತಹ ಒಂದು ಗ್ರೋತ್ ತಂದು ಕೊಡ್ತಾ ಇದೆ. ಅಂಡ್ ಬಿಹೇವಿಯರ್ ಯಾವ ರೀತಿ ಇರುತ್ತೆ ಸಿಲ್ವರ್ದು ಕಂಪೇರಿಂಗ್ ಟು ಗೋಲ್ಡ್ ಅಂತಂದ್ರೆ ಸ್ವಲ್ಪ ಏರುಪೇರಿನ ಗತಿಗಳು ಸಿಲ್ವರ್ಲಿ ಜಾಸ್ತಿ ಇರುತ್ತೆ. ಹೋದ್ರೆ ಇಪ್ಪತ್ತು ಪರ್ಸೆಂಟ್, ಬಿದ್ದರೆ ಒಂದು ಹತ್ತು ಪರ್ಸೆಂಟ್, ಹದಿನೈದು ಪರ್ಸೆಂಟ್, ಇದೆಲ್ಲ ತುಂಬಾ ಸರ್ವೇ ಸಾಮಾನ್ಯವಾಗಿ ನಡೀತಾ ಇರುತ್ತೆ ಸಿಲ್ವರ್ಲಿ. But two thousand seventeen two thousand eighteen ಆದ ಮೇಲೆ ಸಿಲ್ವರ್ಲಿ ಬಿಹೇವಿಯರಲ್ ಶಿಫ್ಟ್ ಆಗ್ತಾ ಇದೆ. Because two thousand seventeen eighteen ನಿಮಗೆ ಗಮನಿಸಿರ್ಬೋದು, ಇಂಟರ್ನೆಟ್ ಚೀಪರ್ ಆಗ್ತಾ ಇದೆ, ಮೊಬೈಲ್ ಕನ್ಸಂಪ್ಷನ್ ಜಾಸ್ತಿ ಇದೆ, ಮೊಬೈಲ್ ಪೆನೆಟ್ರೇಷನ್ ಎಲ್ರಿಗೂ ಕೂಡ ಮೊಬೈಲ್ ಸಿಗ್ತಾ ಇದೆ. ಡಿಮ್ಯಾಂಡ್ ಏನಿದೆಯೋ ಫ್ಯೂಚರಿಸ್ಟಿಕ್ ಡಿಮ್ಯಾಂಡ್ ಸಿಲ್ವರ್ ಇರ್ತಕ್ಕಂಥ ಜಾಗದಲ್ಲಿ ಬೆಳೀತಾ ಇದೆ ಕನ್ಸಿಸ್ಟೆಂಟ್ ಆಗಿ. ಸೊ ಹಾಗಾಗಿ ಏರುಪೇರಿನ ಗತಿಗಳು ಕೂಡ ಸ್ಲೋ ಆಗಿ ಸ್ಲೋ ಆಗಿ ಕಡಿಮೆ ಹಾಕೊಂಡು ಬರ್ತಾ ಇದೆ ಸಿಲ್ವರ್ ಅಲ್ಲಿ. ಸೊ ಹಾಗಾಗಿ ಪೊಟೆನ್ಷಿಯಲ್ ವೈಸ್ ನೋಡ್ತೀವಿ ಅಂತಂದ್ರೆ ಸಿಲ್ವರ್ಗೆ ಒಂದು ಅವಕಾಶ ಏನಿದೆಯೋ ಇವತ್ತಿನ ಕಾಲಕ್ಕಿದೆ. ತೀರಾ ವಾಲಟಿಲಿಟಿ ಇತ್ತು ಮುಂಚೆ, ಬಟ್ ಇವಾಗ because of all the ಸಿಚುವೇಶನ್ಸ್ಗಳು ಏನು ಕ್ರಿಯೇಟ್ ಆಗ್ತಾ ಇದೆಯೋ ಇದೆಲ್ಲ ಕಾರಣಗಳಿಂದ ಕಡಿಮೆ ವಾಲಟಿಲಿಟಿಲಿ ಬೆಟರ್ ರಿಟರ್ನ್ ಅಥವಾ almost equal to gold return generate ಮಾಡ್ತಕ್ಕಂಥ ಪೊಟೆನ್ಷಿಯಲ್ ಸಿಲ್ವರ್ ಹೊಂದಿದೆ. ಅಂಡ್ ಸಿಲ್ವರ್ನ ಒಂದು ಗ್ರೋತ್ ಅಲ್ಲಿ ಭಾಗವಹಿಸಬೇಕು ಅಂತಕ್ಕಂಥವ್ರು ಬೇರೆ ಬೇರೆ ರೀತಿಯಲ್ಲಿ ಇನ್ವೆಸ್ಟ್ ಮಾಡ್ಬೋದು ಇವತ್ತಿನ ಕಾಲಕ್ಕೆ. ಅಂದ್ರೆ ನನ್ನ ಹತ್ರ ಒಂದು ನೂರು ರೂಪಾಯಿ ಇದೆಯಪ್ಪ, ಇನ್ವೆಸ್ಟ್ ಮಾಡ್ತೀನಿ, ಅದರಿಂದ ನಾನು ರಿಟರ್ನ್ ತಗೊಳ್ಬೇಕು ಅಂತಕ್ಕಂಥ ಉದ್ದೇಶ ನಿಮಗಿದೆ ಅಂತಂದ್ರೆ ಸಿಲ್ವರ್ ಅಲ್ಲಿ ಬ್ರಾಡರ್ ಲೆವೆಲ್ ಅಲ್ಲಿ ಮೂರು ರೀತಿಯಾಗಿ ನೀವು ಇನ್ವೆಸ್ಟ್ ಮಾಡಬಹುದು. ಮೊದಲನೇದು ಫಿಸಿಕಲ್ ಸಿಲ್ವರ್. ಸೊ ಅಂಗಡಿಗಳಲ್ಲಿ ನಾವೇನು ಹೋಗಿ ಪರ್ಚೇಸ್ ಮಾಡ್ತೀವೋ ಇನ್ the form of ಈಗ ಬಿಸ್ಕೆಟ್ಸ್ಗಳ ಫಾರ್ಮಲ್ಲೇ ಇರ್ಬೋದು ಒಂದು ಇನ್ವೆಸ್ಟ್ಮೆಂಟ್ಗೆ ಅಂತಂದ್ರೆ, ಅಥವಾ ಈಗ ಪಾತ್ರೆಗಳಿರ್ಬೋದು, ಈ ರೀತಿಯಾದಂಥ ವಿಚಾರಗಳಿದ್ರು ಕೂಡ, ಅಥವಾ ಒಂದು ಲಕ್ಸುರಿ ಜ್ಯುವೆಲರಿ ಆಗಿನೂ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಬೇಸಿಕಲಿ ಫಿಸಿಕಲ್ ಸಿಲ್ವರ್ನು ಕೂಡ ಪರ್ಚೇಸ್ ಮಾಡ್ಬೋದು ಆಸ್ ಅನ್ ಇನ್ವೆಸ್ಟ್ಮೆಂಟ್. ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ ಇದರಲ್ಲಿ ಮೇಜರ್ ಮೇಜರ್ ಪ್ರಾಬ್ಲಮ್ ಬಂದು ಮೇಕಿಂಗ್ ಚಾರ್ಜಸ್ಗಳು. ಸೊ ಸದ್ಯಕ್ಕೆ ಆಲ್ರೆಡಿ ಐವತ್ತು ಪರ್ಸೆಂಟೇಜ್ ಮೇಲೆ ಗ್ರೋತ್ ಆಗಿರುತ್ತೆ ಸಿಲ್ವರ್, ಅದ್ರ ಮೇಲೆ ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟೇಜ್ನಷ್ಟು ಮೇಕಿಂಗ್ ಚಾರ್ಜಸ್ನ ಕೊಡ್ತೀರಾ ಅಂತಂದ್ರೆ ಫರ್ದರ್ ಏನಾಗುತ್ತೆ ಗೊತ್ತಿಲ್ಲ, ಸಿಲ್ವರ್ಲಿ ಯಾವ ರೀತಿ ಅಂತ ವಿಚಾರಗಳು ಬರುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಫೋಮೋದಲ್ಲಿ ಫಿಯರ್ ಆಫ್ ಮಿಸ್ಸಿಂಗ್ ಔಟ್, ನಾನು ಮಿಸ್ ಆಗ್ಬಿಡ್ತೀನಿ ಅನ್ನೋ ಉದ್ದೇಶದಿಂದ ಫಿಸಿಕಲ್ ಸಿಲ್ವರ್ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತಂದ್ರೆ straight away twenty twenty five ಪರ್ಸೆಂಟೇಜ್ನಷ್ಟು ನಿಮ್ಗೆ ಲಾಸ್ ಆಗುತ್ತೆ. ಆಸ್ ಲಾಂಗ್ ಆಸ್ ಇನ್ವೆಸ್ಟ್ಮೆಂಟಿಂದ ನಿಮಗೆ ದುಡ್ಡು ಬರಬೇಕು ಅಂತಕ್ಕಂಥ ಇಂಟೆನ್ಷನ್ ಇದೆ ಅಂತಂದ್ರೆ. ಪರ್ಚೇಸಿಂಗ್ ಬೇಕು, ಮನೆಗೆ ಯೂಸೇಜಿಗೆ ಬೇಕು, that is a different story. But ಇನ್ವೆಸ್ಟ್ಮೆಂಟಿನ ಉದ್ದೇಶವಾಗಿ ಫಿಸಿಕಲ್ ಸಿಲ್ವರೇ ಇರ್ಬೋದು ಅಥವಾ ಫಿಸಿಕಲ್ ಗೋಲ್ಡ್ ಅಂತಕ್ಕಂಥದ್ದು ಇನ್ವೆಸ್ಟ್ಮೆಂಟಿನ ಅನುಗುಣವಾಗಿ ಅಷ್ಟೊಂದು ಸೂಕ್ತವಾದಂಥ ಆಯ್ಕೆ ಅಲ್ಲ. ಇನ್ನೊಂದು ಇಂಡೈರೆಕ್ಟ್ ವೇ, ಸಿಲ್ವರ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಸ್ಟಾಕ್ಸ್ಗಳಿರುತ್ತೆ ಅಥವಾ ಸಿಲ್ವರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಬಿಸ್ನೆಸ್ಗಳಲ್ಲಿ ಇನ್ವೆಸ್ಟ್ ಮಾಡೋದ್ರ ಮೂಲಕನೂ ಕೂಡ ಇವತ್ತಿನ ಕಾಲಕ್ಕೆ ಈ ಒಂದು ರ್ಯಾಲಿಲಿ ಭಾಗವಹಿಸಬಹುದು. ಬಟ್ ಅದ್ರ ಬಗ್ಗೆ ನಾನು ಇವಾಗ ಮಾತಾಡೋಕೆ ಹೋಗಲ್ಲ, ಅಥವಾ ಅಷ್ಟೊಂದು ಡೈರೆಕ್ಟ್ ಅಥವಾ ಕಂಫರ್ಟಬಲ್ ವೇ ಅಲ್ಲ ಇನ್ವೆಸ್ಟ್ಮೆಂಟ್ಗೆ ಅಂತ ನೋಡ್ತೀವಿ ಅಂತಂದ್ರೆ. ಮೂರನೇ ದಾರಿನೇ one of the smartest way ಅಂತ ಹೇಳ್ಬೋದು, gold or silver. Especially silver ಬಗ್ಗೆ ಮಾತಾಡ್ತಾ ಇರೋದ್ರಿಂದ ಇ ಟಿ ಎಫ್ ಅಂತ ಹೇಳ್ತೀವಿ ನಾವು, ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಸ್ ಅಥವಾ ಸಿಲ್ವರ್ನ ಸ್ಟಾಕ್ ಅಂತಾನೂ ಹೇಳ್ಬೋದು ನೀವು. ಇನ್ the sense fractional ಬೇಸಿಸಲ್ಲಿ ಒಂದು ಸ್ಮಾಲ್ ಫ್ರಾಕ್ಷನ್ ಅನ್ನ, ಗ್ರಾಮ್ಕಿನ್ನ ಕಡಿಮೆ ಫ್ರಾಕ್ಷನ್ ಅನ್ನು ಕೂಡ ಪರ್ಚೇಸ್ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ತಂದು ಕೊಡುತ್ತೆ. ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನನ್ನ ಹತ್ರ ನೂರು ರೂಪಾಯಿ ಇದೆ, ನಿಮ್ಮ ಹತ್ರ ನೂರು ರೂಪಾಯಿ ಇದೆ, ಆ ರೀತಿಯಾಗಿ ಚಿಕ್ಕ ಚಿಕ್ಕ ಅಮೌಂಟ್ ಇರ್ತಕ್ಕಂಥ ಒಂದು ಇನ್ವೆಸ್ಟರ್ಸ್ ಕಡೆಯಿಂದ ಅಮೌಂಟನ್ನು ಕಲೆಕ್ಟ್ ಮಾಡುತ್ತೆ ಒಂದು ಕಂಪನಿ. ಆ ಕಂಪನಿ ದೊಡ್ಡ ಅಮೌಂಟ್ ಆಗಿರೋದನ್ನ ಒಂದು ಕಡೆಗೆ ಇನ್ವೆಸ್ಟ್ ಮಾಡ್ತಾರೆ, ಫಿಸಿಕಲ್ ಸಿಲ್ವರ್ಲಿ ಇನ್ವೆಸ್ಟ್ ಮಾಡ್ತಾರೆ, ಅದನ್ನು ಒಂದು ಕಡೆಗೆ ಸ್ಟೋರ್ ಮಾಡ್ತಾರೆ. ನಾವು ಯಾವ ರೀತಿ ಸ್ಟೋರೇಜು ಅದೆಲ್ಲ ಮಾಡ್ಕೋಬೇಕು ಅನ್ಕೊಳ್ತಿರ್ತೀವೋ ಆ ಕೆಲಸವನ್ನ ಅವ್ರು ಮಾಡ್ತಾರೆ. ಆ್ಯಂಡ್ ಅವರಲ್ಲಿ ನಾವು ಅಮೌಂಟನ್ನು ಇನ್ವೆಸ್ಟ್ ಮಾಡಿರ್ತೀವಲ್ವ, ಅದಕ್ಕೆ ಪರವಾಗಿ ನಮಗೆ ಯೂನಿಟ್ಸ್ಗಳನ್ನ ಕೊಡ್ತಾರೆ. ನೆಟ್ ಅಸೆಟ್ ವ್ಯಾಲ್ಯೂ ಅಂತ ಕರೀತಾರೆ ಇದನ್ನ. ಮ್ಯೂಚುವಲ್ ಫಂಡ್ ಕಾನ್ಸೆಪ್ಟ್ ಸೊ ಆ ರೀತಿಯಾಗಿ ವರ್ಕ್ ಆಗುತ್ತೆ. ಅವ್ರ ಹತ್ರ ಫಿಸಿಕಲ್ ಸಿಲ್ವರ್ ಇರುತ್ತೆ, ಆ ಸಿಲ್ವರ್ನ ವ್ಯಾಲ್ಯೂ ಇನ್ಕ್ರೀಸ್ ಆಯಿತು ಅಂತಂದ್ರೆ ಅಫ್ಕೋರ್ಸ್ ನಮ್ಗೆ ಕೊಟ್ಟಿರ್ತಕ್ಕಂಥ ಯೂನಿಟ್ಸ್ಗಳ ವ್ಯಾಲ್ಯೂ ಇನ್ಕ್ರೀಸ್ ಆಗುತ್ತೆ. ಸೊ ಫ್ರಾಕ್ಷನ್ ಅಲ್ಲಿ even ten rupees, twenty rupees ಅಥವಾ ಹಂಡ್ರೆಡ್ ರುಪೀಸ್ ಇದ್ರೂ ಕೂಡ ಸಿಲ್ವರ್ನ ಗ್ರೋತ್ ಅಲ್ಲಿ ಸಿಲ್ವರ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ಸುಮಾರು ಅವಕಾಶಗಳಿದೆ. ಅದ್ರ ಬಗ್ಗೆ ನಾನು ತೋರಿಸ್ತಾ ಹೋಗ್ತೀನಿ ಯಾವ ರೀತಿಯಾಗಿ ಅದನ್ನು ಮಾಡ್ಬೋದು ಅಂತ ಹೇಳ್ಕೊಂಡು. ಇ ಟಿ ಎಫ್ ಅಂತ ಕರೀತಾರೆ ಇದನ್ನ. Major advantages E T F ಅಥವಾ ಮ್ಯೂಚುವಲ್ ಫಂಡ್ಸ್ ಈ ಒಂದು ಪರ್ಟಿಕ್ಯುಲರ್ ವಿಚಾರವಾಗಿ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತ ಅಂದ್ರೆ ಯಾವುದೇ ರೀತಿಯಾಗಿ ಫಿಸಿಕಲ್ ಆಗಿ ಅದನ್ನ ಹೋಲ್ಡ್ ಮಾಡ್ತಕ್ಕಂತಹ ಒಂದು ಅವಶ್ಯಕತೆ ಇರಲ್ಲ. ಜಿ ಎಸ್ ಟಿನೇ ಇರ್ಬೋದು ಅಥವಾ ಮೇಕಿಂಗ್ ಚಾರ್ಜಸ್ಗಳು ಈ ರೀತಿಯಾಗಿರಲ್ಲ, ಇನ್ವೆಸ್ಟ್ಮೆಂಟ್ಗೆ ಅಂತಾನೆ ಮಾಡಿರ್ತಕ್ಕಂತಹ ಒಂದು ಇನ್ಸ್ಟ್ರೂಮೆಂಟ್ ಇದಾಗಿರುತ್ತೆ. ಲಿಕ್ವಿಡಿಟಿ ಅಥವಾ ಬೈಯರ್ ಸೆಲ್ಲರ್ಸ್ಗಳು, ಈಗ ನಾನು ಫಾರ್ ಎಕ್ಸಾಂಪಲ್ ಯಾವ ರೀತಿ ಒಂದು ಶೇರ್ನ ಬೈ ಮಾಡ್ತೀನೋ ಅದೇ ರೀತಿ ಈ ಇ ಟಿ ಎಫ್ಸ್ಗಳನ್ನು ಕೂಡ ಲೈವ್ ಮಾರ್ಕೆಟಲ್ಲಿ, ಮಾರ್ಕೆಟ್ ಒಂಬತ್ತು ಕಾಲಿಗೆ ಓಪನ್ ಆಗುತ್ತೆ ಬೆಳಿಗ್ಗೆ, ಮೂರುವರೆ ಕ್ಲೋಸ್ ಆಗುತ್ತೆ. ಈ ಒಂದು ಟೈಮ್ ಪೀರಿಯಡ್ ಅಲ್ಲಿ ನಾನು ಬೈ ಮಾಡ್ಬೋದು at any given point in time real ಟೈಮಲ್ಲಿ. ಆ್ಯಂಡ್ ಇದರ ಹಿಂದೆ ರೆಗ್ಯುಲೇಟರ್ಸ್ಗಳು ಕೂಡ ಇರ್ತಾರೆ. ಸೊ ಹಾಗಾಗಿ ಕಂಪ್ಲೀಟ್ ಟ್ರಾನ್ಸ್ಪರೆಂಟ್ ವೇದಲ್ಲಿ ಈ ವಿಚಾರಗಳು ನಡೆಯುತ್ತೆ. ಲೈವ್ ಅಲ್ಲಿ ಸಿಲ್ವರ್ ಅನ್ನ ಪರ್ಚೇಸ್ ಮಾಡ್ತಕ್ಕಂತಹ, ತುಂಬಾ ಅಮೌಂಟ್ ಕಡಿಮೆ ಇದ್ರೂ ಕೂಡ ಪರ್ಚೇಸ್ ಮಾಡ್ತಕ್ಕಂತಹ ಅದ್ಭುತವಾದಂತಹ ಅವಕಾಶವನ್ನ ಸಿಲ್ವರ್ ಇ ಟಿ ಎಫ್ಸ್ಗಳು ಅಥವಾ ಗೋಲ್ಡ್ ಇ ಟಿ ಎಫ್ಸ್ಗಳು ತಂದುಕೊಡುತ್ತೆ. ಬಟ್ ಒಂದು ಮೇಜರ್ ಪಾಯಿಂಟ್ ಅನ್ನು ನಾವಿಲ್ಲಿ ಗಮನಿಸಬೇಕು, because ಈ ಒಂದು ಪಾಯಿಂಟ್ ಅನ್ನ ತುಂಬಾ ಇನ್ವೆಸ್ಟರ್ಸ್ಗಳು ಮಿಸ್ ಮಾಡ್ಕೊಳ್ತಾರೆ. ನೀವು ನಮ್ಮ ಸಬ್ಸ್ಕ್ರೈಬರ್ ಆಗಿರೋದ್ರಿಂದ ಇದು ನಿಮ್ಗೆ ಗೊತ್ತಿರಬೇಕು. ಸಪೋಸ್ ನೀವು ಸಿಲ್ವರ್ ಇ ಟಿ ಎಫ್ ಅಲ್ಲಿ ಅಥವಾ ಯಾವುದೇ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತ ಅಂದ್ರೆ any given point in time ನಾನು ಆಲ್ರೆಡಿ ಹೇಳಿದೆ, ಒಂದು ಫಿಸಿಕಲ್ ಅಸೆಟ್ ಅಂತ ಆಲ್ರೆಡಿ ಇರುತ್ತೆ. ಆ ಫಿಸಿಕಲ್ ಅಸೆಟ್ಟಿನ ವ್ಯಾಲ್ಯೂ ಇನ್ಕ್ರೀಸ್ ಆದರೆ ನಮ್ಮ ಹತ್ರ ಇರೋ ಯೂನಿಟ್ಸ್ಗಳು ಅಥವಾ ಒಂದು ಪೇಪರ್ ಏನಿರುತ್ತೋ ಕನ್ಫರ್ಮೇಷನ್ ನಮಗೆ ನಾವು ಇನ್ವೆಸ್ಟ್ ಮಾಡಿದೀವಿ ಅನ್ನೋದಕ್ಕೆ ಆ ಒಂದು ಕಾಗದ ಅಥವಾ ಆ ಒಂದು ಯೂನಿಟ್ಸ್ಗಳ ವ್ಯಾಲ್ಯೂ ಇನ್ಕ್ರೀಸ್ ಆಗುತ್ತೆ, ಕರೆಕ್ಟಾ? ಬೈ ಎನಿ ಚಾನ್ಸ್ ಅಲ್ಲಿರೋ ಫಿಸಿಕಲ್ ಅಸೆಟ್ ನೂರು ರೂಪಾಯಿ ಇದೆ, ಬಟ್ ನಿಮ್ಮ ಹತ್ರ ಇರೋ ಯೂನಿಟ್ಸ್ ವ್ಯಾಲ್ಯೂ ನೂರ ಇಪ್ಪತ್ತು ರೂಪಾಯಿಗೆ ಹೋಗಿದೆ ಅಂತಂದ್ರೆ ಏನರ್ಥ? ಪ್ರೀಮಿಯಮ್ ಅಲ್ಲಿ ರನ್ ಆಗ್ತಿದೆ, ನಿಮ್ಮ ಹತ್ರ ಇರ್ತಕ್ಕಂತಹ ಯೂನಿಟ್ಸ್ಗಳ ವ್ಯಾಲ್ಯೂ ಪ್ರೀಮಿಯಮ್ ಅಲ್ಲಿ ರನ್ ಆಗ್ತಿದೆ ಆಕ್ಚುಯಲ್ ಆಗಿರ್ತಕ್ಕಂಥ ಅಸೆಟ್ಗೆ ಕಂಪೇರ್ ಮಾಡಿ ನೋಡ್ತೀವಿ ಅಂತಂದ್ರೆ. ಸೊ ಇದರ ಅರ್ಥ ಇನ್ನೊಂದು ಕಡೆಯಿಂದ ಸಪೋಸ್ ಆ ಒಂದು ಸಂದರ್ಭದಲ್ಲಿ ಆ ಒಂದು ಇನ್ವೆಸ್ಟ್ಮೆಂಟ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತಂದ್ರೆ ರಿಯಲ್ ಅಸೆಟಿನ ಮೇಲೆ ಇಪ್ಪತ್ತು ಪರ್ಸೆಂಟೇಜ್ನಷ್ಟು ಅಡಿಷನಲಿ ನೀವು ಕೊಡ್ತಿದ್ದೀರಾ ಅಂತ ಅರ್ಥ. ಬಟ್ ಅಗೇನ್ ಮೇನ್ ಪಾಯಿಂಟ್ ಏನಪ್ಪಾ ಅಂತ ಅಂದ್ರೆ ನಾವು ಇನ್ವೆಸ್ಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ especially precious metal E T ಎಫ್ಸ್ಗಳಿರ್ಬೋದು, gold silver E T F ಹಾಗೆ ಯು ಎಸ್ ಇಕ್ವಿಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇ ಟಿ ಎಫ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀವಿ ಅಂತಂದ್ರೆ ಇದು ಎರಡರ ಬಿಟ್ವೀನ್ ಏನು ಡಿಫ್ರೆನ್ಸ್ ಇದೆಯೋ ಅದು ಎಷ್ಟು ಕಡಿಮೆ ಇರುತ್ತೋ ಅಷ್ಟು ನಮ್ಗೆ ಒಳ್ಳೆಯದು, ಅಷ್ಟು ಕೂಲಂಕುಷ. ಡಿಸ್ಕೌಂಟಲ್ಲಿದ್ದರೆ ಪ್ರಾಬ್ಲಮ್ ಇಲ್ಲ, but it should not be the premium. ನೀವು ಎಕ್ಸ್ಟ್ರಾ ಕೊಟ್ಟು ಎಂಟ್ರಿ ಆಗೋ ಥರ ಇರಬಾರ್ದು. ಸೊ ಇನ್ವೆಸ್ಟ್ ಮಾಡ್ತಿದ್ದೀರಾ ನೀವು ಆ ಇ ಟಿ ಎಫ್ ಅಲ್ಲಿ ಅಂತಂದರೆ ಇದನ್ನ ಗಮನದಲ್ಲಿ ಇಟ್ಕೊಂಡಿರಬೇಕು ಬಿಫೋರ್ ಇನ್ವೆಸ್ಟಿಂಗ್, ಎಸ್ಪೆಷಲಿ ಸ್ವಲ್ಪ ಹಣವನ್ನು ಜಾಸ್ತಿ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಕ್ಕಂಥ ಸಂದರ್ಭದಲ್ಲಿ. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು, ಇಲ್ಲೇನು ಬ್ಲೂ ಲೈನ್ ಏನು ಕಾಣಿಸ್ತಾ ಇದೆಯೋ ಆಕ್ಚುಯಲ್ ಸಿಲ್ವರ್ಲಿ ಡಾಲರ್ ಲೆವೆಲಲ್ಲಿ ಇರ್ತಕ್ಕಂತಹ ಒಂದು ಸಿಲ್ವರ್ ಗ್ಲೋಬಲ್ ಲೆವೆಲಲ್ಲಿ ಟ್ರೇಡ್ ಆಗ್ತಾ ಇರ್ತಕ್ಕಂತಹ ಸಿಲ್ವರ್ನ ವ್ಯಾಲ್ಯೂನ ಇಂಡಿಕೇಟ್ ಮಾಡುತ್ತೆ, ಕರೆಕ್ಟ್? ಆ್ಯಂಡ್ ಗ್ರೀನ್ ಏನು ಕಾಣಿಸ್ತಾ ಇದೆಯೋ one of the E T ಎಫ್ಸ್ಗಳು ಮಾರ್ಕೆಟಲ್ಲಿ, ನಮ್ಮ ಇಂಡಿಯನ್ ಮಾರ್ಕೆಟಲ್ಲಿ ಲಿಸ್ಟೆಡ್ ಇರತಕ್ಕಂತಹ Silver I E T F ಅಂತ ಹೇಳ್ತಾರೆ. I C I C ಐನವರು offer ಮಾಡ್ತಾ ಇರತಕ್ಕಂತಹ ಸಿಲ್ವರ್ ಸಂಬಂಧಪಟ್ಟ ಹಾಗೆ ಇರತಕ್ಕಂಥ ಇ ಟಿ ಎಫ್. ಈ ಇ ಟಿ ಎಫ್ಗೂ ನಾವು ಕಂಪೇರ್ ಮಾಡಿ ನೋಡ್ತೀವಿ ಅಂತಂದರೆ ಗಮನಿಸ್ಬೋದು ನೀವು, ಆನ್ ಆ್ಯಂಡ್ ಆಲ್ ಇದು ಗ್ರೀನ್ ಕಲರ್ ಇರ್ತಕ್ಕಂಥದ್ದು ಇ ಟಿ ಎಫ್ ಮಾರ್ಕೆಟಲ್ಲಿ ಲಿಸ್ಟ್ ಆಗಿರ್ತಕ್ಕಂಥದ್ದು ಅರೌಂಡ್ ಟೂ ತೌಸಂಡ್ ಟ್ವೆಂಟಿ ಫೋರಿಂದನೇ. ಎರಡೂ ಲೈನ್ಸ್ಗೂ ಕೂಡ ತೀರಾ ಮೇಜರ್ ಡಿಫರೆನ್ಸ್ ಅಂತ ಕಾಣಿಸ್ತಿಲ್ಲ ನಮಗೆ. ಬಟ್ ಕೆಲವೊಂದಿಷ್ಟು ಕಡೆಗೆ ಡಿಫರೆನ್ಸ್ ಕ್ರಿಯೇಟ್ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸ್ಬೋದು ನೀವು, ಇವಾಗ ರೀಸೆಂಟ್ ಆಗಿರೋ ಡೇಟಾನೇ ತಗೊಳ್ಳೋಣ. ಮೊನ್ನೆ ಆಗಿರ್ತಕ್ಕಂಥ ಬದಲಾವಣೆ ಪ್ರೈಸಲ್ಲಿ ತುಂಬ ವೇರಿಯೇಷನ್ಸ್ಗಳು ಆಗಿದೆ. So almost two thousand August September ಸಮಯದಿಂದ ನೀವು ನೋಡ್ತೀರಾ ಅಂತಂದರೆ ಗ್ರೀನ್ ಲೈನ್ ಬ್ಲೂ ಲೈನ್ ಮೇಲೇ ಸಸ್ಟೈನ್ ಆಗ್ತಿದೆ. ಅಂದರೆ ಪ್ರೀಮಿಯಮಲ್ಲಿ ರನ್ ಆಗ್ತಿದೆ ಆಲ್ರೆಡಿ, ತುಂಬ ಡಿಮ್ಯಾಂಡ್ ಕ್ರಿಯೇಟ್ ಆಗ್ತಾ ಇದೆ, ಜನಗಳೆಲ್ಲ ಇನ್ವೆಸ್ಟ್ ಮಾಡ್ತಿದ್ದಾರೆ. ಹೈಯರ್ ಪ್ರೈಸ್ ಇದ್ರೂ ಪರವಾಗಿಲ್ಲಪ್ಪ ನಾನು ಎಂಟ್ರಿ ಆಗ್ಬಿಡ್ತೀನಿ ಫೋಮೋದಲ್ಲಿ ಅಂತ ಜನಗಳು ಎಂಟ್ರಿ ಆಗ್ತಿದ್ದಾರೆ. ಬಟ್ ತೀರಾ ಮೇಜರ್ ಡಿಫರೆನ್ಸ್ ಅಂತ ಇಲ್ಲಿ ಇರಲಿಲ್ಲ. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸ್ಬೋದು ನೀವು, twenty three twenty six around two two point five ಪರ್ಸೆಂಟೇಜ್ನಷ್ಟು variations ಇದೆ, which is still fine. But ಈಗಿರೋ ಎಕ್ಸಾಂಪಲ್ ಎಸ್ಪೆಷಲಿ ಅಷ್ಟು ಶುಕ್ರವಾರ ಆಗಿರ್ತಕ್ಕಂಥ ಬದಲಾವಣೆ ಏನಿದೆಯೋ ತುಂಬ ಕ್ರಿಟಿಕಲ್ ಆಗಿರ್ತಕ್ಕಂಥದ್ದು. ಆ್ಯಂಡ್ ಇಂಟ್ರೆಸ್ಟಿಂಗ್ಲಿ ಸಿಲ್ವರ್ ಎಲ್ಲ ಇ ಟಿ ಎಫ್ಸ್ಗಳಲ್ಲೂ ಕೂಡ ಈ ಬದಲಾವಣೆ ಆಗ್ತಾ ಇದೆ. ಇಲ್ಲಿ ಗಮನಿಸ್ಬೋದು ನೀವು ಟ್ವೆಂಟಿ ನೈನ್ ಪರ್ಸೆಂಟೇಜ್ನಷ್ಟು ಸೆಪ್ಟೆಂಬರ್ ಬಿಗಿನಿಂಗಿಂದನೇ ನಾವು ನೋಡ್ತೀವಿ ಅಂತಂದ್ರೆ, ಇಲ್ಲಿ ನೋಡಿ ಸೆಪ್ಟೆಂಬರಿಂದ ಕಂಪೇರ್ ಮಾಡ್ತೀವಿ ಅಂತಂದರೆ ಟ್ವೆಂಟಿ ಟೂ ಪಾಯಿಂಟ್ ಏಟ್ ಪರ್ಸೆಂಟೇಜ್ನಷ್ಟು ಆ್ಯಕ್ಚುಯಲ್ ಸಿಲ್ವರ್ ವ್ಯಾಲ್ಯೂ ಗ್ರೋತ್ ಆಗಿರ್ತಕ್ಕಂಥದ್ದು. ವೆರಿನ್ ಇ ಟಿ ಎಫ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ತಕ್ಕಂಥವ್ರಿಗೆ ತರ್ಟಿ ಟೂ ಪಾಯಿಂಟ್ ಫೋರ್ ಪರ್ಸೆಂಟೇಜ್ನಷ್ಟು ರಿಟರ್ನ್ ಬಂದಿರುತ್ತೆ. ನಾರ್ಮಲ್ ಸಿಲ್ವರ್ ರಿಟರ್ನ್ ಕಂಪೇರ್ ಮಾಡಿದ್ರೆ ಟೆನ್ ಪರ್ಸೆಂಟೇಜ್ನಷ್ಟು ಅಡಿಷನಲ್ ರಿಟರ್ನ್ ಕೊಟ್ಟಿರುತ್ತೆ. ನೀವು ಇಲ್ಲಿ ಇನ್ವೆಸ್ಟ್ ಮಾಡೋದು ಬೇರೆ, ಬಟ್ ಇವಾಗ ಇನ್ವೆಸ್ಟ್ ನೀವು ಮಾಡ್ತೀರಾ ಈ ಒಂದು ಇ ಟಿ ಎಫ್ಗಳಲ್ಲಿ ಅಂತಂದರೆ, silver ಇ ಟಿ ಎಫ್ ಅಲ್ಲಿ ಅಂತಂದರೆ ಹತ್ತರಿಂದ ಹದಿನೈದು ಪರ್ಸೆಂಟೇಜ್ನಷ್ಟು ವೇರಿಯೇಷನ್ಸ್ಗಳು ನಿಮಗೆ ಸಿಗುತ್ತೆ, ಅಥವಾ ಪ್ರೀಮಿಯಮಲ್ಲಿ ನೀವು ಎಂಟ್ರಿ ಆಗ್ತೀರಾ ಅಂತ ಅರ್ಥ. ಬೈ ಎನಿ ಚಾನ್ಸ್ ನಾಳೆ ಒಂದು ಎರಡು ಪರ್ಸೆಂಟೇಜ್ನಷ್ಟು ಹೆಚ್ಚು ಕಡಿಮೆ ವೇರಿಯೇಷನ್ಸ್ ಆದ್ರೂ ಕೂಡ ಈ twelve percent thirteen percent additional ನೀವೇನು ಕೊಟ್ಟಿರ್ತೀರೋ ಅದು ಅಡ್ಜಸ್ಟ್ ಆಗಿಬಿಡುತ್ತೆ ಅಸೆಟ್ಗೆ. ಆವಾಗ ಆಟೋಮೆಟಿಕಲಿ ನಿಮಗೆ ಈ ಒಂದು ತರ್ಟೀನ್ ಪರ್ಸೆಂಟೇಜ್ನಷ್ಟು ಲಾಸ್ ಕಾಣಿಸ್ಲಿಕ್ಕೆ ಸಿಗುತ್ತೆ ನಿಮ್ಮ ಅಕೌಂಟಲ್ಲಿ. This is the major problem. ಇದು ಎಲ್ಲ ಇ ಟಿ ಎಫ್ಸ್ಗಳಲ್ಲೂ ಆಗಲ್ಲ. ಈ ರೀತಿಯಾದಂಥ ಕೆಲವೊಂದಿಷ್ಟು ಇಂಟ್ರೆಸ್ಟಿಂಗ್ ಕೇಸಸ್ಗಳಲ್ಲಿ, ಇಂಟ್ರೆಸ್ಟಿಂಗ್ ಸಿಚುವೇಶನ್ಸ್ಗಳಲ್ಲಿ ಈ ರೀತಿಯಾದಂತಹ ಒಂದು ವಿಚಾರಗಳು ನಡೆಯುತ್ತೆ. ಸೊ ಹಾಗಾಗಿ ಈ ಇ ಟಿ ಎಫ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಬೇಕಾದ್ರೆ ಇದನ್ನು ನಾವು ಗಮನಕ್ಕೆ ಇಟ್ಕೊಳ್ಬೇಕು. ಅಟ್ಲೀಸ್ಟ್ ಒಂದ್ಸತಿ ಕಣ್ಣು ಹಾಯಿಸಬೇಕು, ನಾರ್ಮಲ್ ಪ್ರೀಮಿಯಂ ಅಥವಾ ನಾರ್ಮಲ್ ಡಿಸ್ಕೌಂಟಲ್ಲಿ ಇದೆಯಾ ಇಲ್ವಾ ಅಂತಕ್ಕಂಥದ್ದನ್ನು ನೋಡಬೇಕು ಇನ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ. ಇನ್ನೊಂದು ಪ್ರಾಕ್ಟಿಕಲ್ ಕೇಸ್ ಸ್ಟಡಿ ನೋಡೋಣ. ಅಗೇನ್ ಇಲ್ಲಿ ಏನು ಬ್ಲೂ ಲೈನ್ ಕಾಣಿಸ್ತಾ ಇದೆಯೋ, ಬ್ಲೂ ಲೈನ್ ಬಂದು ನ್ಯಾಸ್ಡ್ಯಾಕ್ ಅಥವಾ ಯು ಎಸ್ ನ ಬ್ರಾಡ್ ಇಂಡೆಕ್ಸ್ ಅಂತ ಹೇಳ್ತಾರೆ. ಅಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ ಇಂಡಿಯನ್ ಇ ಟಿ ಎಫ್ ಒಂದಿದೆ, ಮೋತಿಲಾಲ್ ಓಸ್ವಾಲ್ ಅವರ ಮಾನ್ ಹಂಡ್ರೆಡ್ ಅಂತಕ್ಕಂಥ ಇ ಟಿ ಎಫ್. ನೀವು ಇನ್ವೆಸ್ಟ್ ಮಾಡ್ಬೋದು ಇವತ್ತು ಕೂಡ ಇಂಡಿಯಾದಲ್ಲಿ. ಸರ್ಟನ್ ವಿಷಯಗಳಿದೆ, ಸಪೋಸ್ ನಿಮ್ಗೆ ತಿಳ್ಕೊಳ್ಬೇಕು ಅಂತ ಇದೆ, ಆಸಕ್ತಿ ಇದೆ ಯು ಎಸ್ ಇಕ್ವಿಟಿಲಿ ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು ಇಂಡಿಯಾದಿಂದ ಇಂಡೈರೆಕ್ಟ್ ಅಥವಾ ಡೈರೆಕ್ಟ್ ಇನ್ವೆಸ್ಟಿಂಗ್ ಅಂತಂದ್ರೆ ಯು ಎಸ್ ಇಕ್ವಿಟಿ ಅಂತ ಟೈಪ್ ಮಾಡಿ ಕಮೆಂಟಲ್ಲಿ ತಿಳಿಸಿ. ಜಾಸ್ತಿ ಕಮೆಂಟ್ಸ್ಗಳು ನಿಮ್ಮಿಂದ ಬರುತ್ತೆ ಅಂತಂದ್ರೆ ನಾವು ಕನ್ಸಿಡರ್ ಮಾಡ್ತೀವಿ ಬರ್ತಕ್ಕಂಥ ದಿನಗಳಲ್ಲಿ ಆ ಒಂದು ವಿಡಿಯೋಸ್ನ ಇನ್ ಡೀಟೇಲ್ ಆಗಿ ಕವರ್ ಮಾಡಲಿಕ್ಕೆ. ಸೊ ಇಲ್ಲಿ ನೀವು ಗಮನಿಸಬಹುದು, ಆಲ್ಮೋಸ್ಟ್ ನೆಕ್ ಟು ನೆಕ್ ಲೈನ್ ಥರ ನಡ್ಕೊಂಡು ಹೋಗ್ತಾ ಇದೆ. ಅಂದರೆ ಆಕ್ಚುಯಲ್ ಅಸೆಟ್ಗೂ ಹಂಗೆ ಪ್ರೈಸಿಂಗ್ ಆಫ್ ಇ ಟಿ ಎಫ್ಸ್ಗೂ ತೀರಾ ಡಿಫ್ರೆನ್ಸ್ ಇಲ್ಲ. ಬಟ್ ಇಲ್ಲಿ ಗಮನಿಸ್ಬೋದು ನೀವು, around two thousand twenty five ಆ ಒಂದು ಪರ್ಟಿಕ್ಯುಲರ್ ಸಂದರ್ಭದಲ್ಲಿ ನೋಡಿ, this is the real asset. ಇಲ್ಲೇನು ಬ್ಲೂ ಲೈನ್ ಕಾಣಿಸ್ತಾ ಇದೆಯೋ ಈ ಪೀರಿಯಡಲ್ಲಿ ಸೆವೆನ್ ಪಾಯಿಂಟ್ ತ್ರೀ ಟು ಪರ್ಸೆಂಟೇಜ್ನ ರಿಟರ್ನ್ ಕೊಟ್ಟಿದೆ. ಸೊ ಅಷ್ಟೇ ಅಥವಾ ಒಂದು ಎರಡು ಪರ್ಸೆಂಟ್ ಎಕ್ಸ್ಟ್ರಾ ಕೊಟ್ಟರು ಪರವಾಗಿಲ್ಲ. ಇ ಟಿ ಎಫ್ ಇಂಡಿಯಾದಲ್ಲಿರ್ತಕ್ಕಂಥದ್ದು ನೋಡಿ, ಪ್ರೀಮಿಯಂ ಯಾವ ಲೆವೆಲ್ಗೆ ಹೋಗಿದೆ ಅಂತ ತರ್ಟಿ ತ್ರೀ ಪರ್ಸೆಂಟೇಜ್ನ ರಿಟರ್ನ್ ಹೂಡಿಕೆದಾರರಿಗೆ ಕೊಟ್ಟಿದೆ. ಇಲ್ಲೆಲ್ಲ ಇನ್ವೆಸ್ಟ್ ಮಾಡೋರಿಗೆ this acts as a good point. But ಇಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥವ್ರು ಇದು ಗೊತ್ತಿಲ್ಲ ಅಂತ ಇನ್ವೆಸ್ಟ್ ಮಾಡಿದ್ರೆ nearly more than twenty five thirty ಪರ್ಸೆಂಟೇಜ್ನಷ್ಟು additional ಅಮೌಂಟನ್ನು ಕೊಟ್ಟು ಆ ಅಸೆಟಲ್ಲಿ ಎಂಟ್ರಿ ಆಗ್ತಿದ್ದಾರೆ. ಇವೊಂದು ನೋಯಿಂಗ್ ಎಲ್ಲ ಗೊತ್ತಿದ್ರು ಕೂಡ ಆ ಒಂದು ಡಿಸಿಷನ್ನ ತಗೊಳ್ತಿದ್ದಾರೆ. ಸೊ ಅದಾದ್ಮೇಲೆ ನೀವು ಗಮನಿಸ್ಬೋದು, ಮಾರ್ಕೆಟ್ ಕ್ರ್ಯಾಶ್ ಆಗುತ್ತೆ. ಸೊ ಕ್ರ್ಯಾಶ್ ಆಗ್ತಕ್ಕಂತಹ ಸಂದರ್ಭದಲ್ಲಿ ನೋಡಿ, ಅಸೆಟ್ಗೆ ಮತ್ತೆ ಅಡ್ಜಸ್ಟ್ ಆದಮೇಲೆ ಆಕ್ಚುಯಲ್ ಅಸೆಟ್ ಬಿದ್ದಿದೆ ಎಷ್ಟು? ಅಪ್ರಾಕ್ಸಿಮೇಟ್ಲಿ ಒಂದು ತ್ರೀ ಪರ್ಸೆಂಟಿಂದ ಹದಿನೈದು ಹನ್ನೊಂದು ಪರ್ಸೆಂಟೇಜ್ನಷ್ಟು ಬಿದ್ದಿದೆ. ಬಟ್ ಈ ಒಂದು ಪರ್ಸೆಂಟೇಜ್ ಏನಿದೆ, ಇಪ್ಪತ್ತೆಂಟು ಪರ್ಸೆಂಟೇಜ್ನಿಂದ ನಾಲ್ಕು ಪರ್ಸೆಂಟೇಜ್, ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟೇಜ್ನಷ್ಟು ಅಡಿಷ್ನಲ್ ಲಾಸ್ ಏನಿದೆಯೋ ಇಲ್ಲಿ ಇನ್ವೆಸ್ಟ್ ಆಗಿರ್ತಕ್ಕಂಥವ್ರಿಗೆ ಈ ಇ ಟಿ ಎಫ್ ಲಾಸ್ ಮಾಡಿತ್ತು ಇಂಡಿಯಾದಲ್ಲಿ. This is the major problem. So ಇಲ್ಲಿ ಗಮನಿಸ್ತಾ ಇರ್ಬೋದು, ಮೋಸ್ಟ್ ಫೇಮಸ್ ಹಾಗೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಲಿಕ್ವಿಡಿಟಿ ಇದೆ ಅಪ್ಪ, ಬೈಯರ್ ಸೆಲ್ಲರ್ಸ್ಗಳಿದ್ದಾರೆ ಅಂತಕ್ಕಂತಹ ಒಂದು ಇ ಟಿ ಎಫ್ಸ್ಗಳು ನಾನು ಇಲ್ಲಿ ಲಿಸ್ಟ್ ಮಾಡಿರ್ತೀನಿ. ಆ್ಯಂಡ್ ಈ ಸಿಲ್ವರ್ ಇ ಟಿ ಎಫ್ಸ್ಗಳು ರೀಸೆಂಟ್ ಆಗಿ ಶುಕ್ರವಾರ ಆಗಿರ್ತಕ್ಕಂಥ ಕ್ಲೋಸಿಂಗ್ಸ್ಗಳನ್ನು ನೋಡಿ, ಒಂದು ಫೋರ್ ಪಾಯಿಂಟ್ ಟೂ ನೈನ್ ಪರ್ಸೆಂಟೇಜ್ನಷ್ಟು ನೆಗೆಟಿವ್ ಇದೆ ಸಿಲ್ವರ್ ಕೇಸ್ ಅಂತಕ್ಕಂಥದ್ದು. Silver ಬೀಸ್ oldest silver E T F ಇದು ಒನ್ ಫಿಫ್ಟಿ ಇದು ಒನ್ ಪರ್ಸೆಂಟ್ ಒನ್ ಒಂದೂವರೆ ಪರ್ಸೆಂಟೇಜ್ನಷ್ಟು ಡೌನ್ ಇದೆ. Silver I E T F ಅಂತಕ್ಕಂಥದ್ದು I C I C ಅವರು ಆಫರ್ ಮಾಡ್ತಾ ಇರ್ತಕ್ಕಂಥದ್ದು ಎರಡೂವರೆ ಪರ್ಸೆಂಟೇಜ್ನಷ್ಟು ಪಾಸಿಟಿವ್ ಇದೆ. ಇಷ್ಟು ಡಿಫ್ರೆನ್ಸ್ ಏನಿದೆಯೋ ಆ ರೀತಿಯಂತಹ ಒಂದು ವೇರಿಯೇಷನ್ಸ್ಗಳು ನಡೀತಾ ಇರ್ತಕ್ಕಂಥದ್ದು ಸಿಲ್ವರ್ ಇ ಟಿ ಎಫ್ಸ್ಗಳಲ್ಲಿ. ಗೋಲ್ಡಲ್ಲಿ ಈ ರೀತಿಯಾಗಿ ನಡೀತಾ ಇಲ್ಲ. ಗೋಲ್ಡ್ ತುಂಬ ಇನ್ಲೈನ್ ಆಗಿ ಗೋಲ್ಡ್ ಇ ಟಿ ಎಫ್ಸ್ಗಳು ಟ್ರೇಡ್ ಆಗ್ತಾ ಇರ್ತಕ್ಕಂಥದ್ದು. ಬಟ್ ಸಿಲ್ವರ್ಲಿ ಆಲ್ ಆಫ್ ಅ ಸಡನ್ ಈ ರೀತಿಯಂತಹ ಒಂದು ವಿಚಾರಗಳು ನಡೀತಾ ಇರ್ತಕ್ಕಂಥದ್ದು. ಸೊ ಇವಾಗ ಕ್ವಶನ್ ಏನಪ್ಪಾ ಅಂತಂದ್ರೆ, ಇ ಟಿ ಎಫ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀನಿ ಸರ್, ಎಸ್ಪೆಷಲಿ ಈ ರೀತಿಯಂಥ ಇ ಟಿ ಎಫ್ಸ್ಗಳಲ್ಲಿ ರಿಯಲ್ ಟೈಮಲ್ಲಿ ವೇರಿಯೇಷನ್ಸ್ಗಳನ್ನ ಯಾವ ರೀತಿ ನೋಡ್ಕೊಳ್ಬೋದು? ಇದಕ್ಕೆ ಬೇರೆ ಬೇರೆ ರೀತಿಯಂಥ ಆಪ್ಷನ್ಸ್ಗಳಿದೆ. But one of the simple and straight forward ದಾರಿ ಅಂತಕ್ಕಂಥದ್ದು ಟ್ರೇಡಿಂಗ್ ವ್ಯೂ ಡಾಟ್ ಕಾಮ್ ಅಂತಕ್ಕಂತಹ ವೆಬ್ಸೈಟನ್ನು ನೀವು ಲಾಗಿನ್ ಆಗ್ಬೋದು. ಸೊ ಫ್ರೀ ಆಗಿರುತ್ತೆ, ಚಾರ್ಟ್ಸ್ಗಳನ್ನು ನೋಡ್ಬೋದು ನೀವು ಇಲ್ಲಿ. ಇಲ್ಲಿ ಪ್ರಾಡಕ್ಟ್ಸ್ ಅಂತ ಹೋದರೆ ಸೂಪರ್ ಚಾರ್ಟ್ಸ್ ಇರುತ್ತೆ, ನೀವು ಲಾಗಿನ್ ಆಗ್ಬೋದು, ಫ್ರೀ ಆಗಿರುತ್ತೆ. ಈ ರೀತಿಯಾಗಿ ಕಾಣುತ್ತೆ. ಬೈ ಡಿಫಾಲ್ಟ್ ಸರ್ಟನ್ ಸೆಟ್ಟಿಂಗ್ಸ್ಗಳಿರುತ್ತೆ, ಇದನ್ನು ಮೊಬೈಲ್ ಥರ ನೀವು ಎಕ್ಸ್ಪ್ಲೋರ್ ಮಾಡ್ಬೋದು. ಡೀಟೇಲ್ ಟ್ಯೂಟೋರಿಯಲ್ಲು ಬರ್ತಾ ಇದೆ ಟ್ರೇಡಿಂಗ್ ವ್ಯೂ ಬಗ್ಗೆ, ಬರ್ತಕ್ಕಂಥ ದಿನಗಳಲ್ಲಿ ನಾವು ಪ್ಲಾನ್ ಮಾಡಿದ್ದೀವಿ. ಆ್ಯಂಡ್ ನಿಮಗೆ ಫಸ್ಟ್ ಲೆವೆಲಲ್ಲಿ ಫಾರ್ ಎಕ್ಸಾಂಪಲ್ ಸಿಲ್ವರ್ ಅಂತ ಅನ್ಕೊಳ್ಳೋಣ. ಜಸ್ಟ್ ಸಿಲ್ವರ್ ಅಂತಕ್ಕಂಥ ಒಂದು ಸರ್ಚ್ ನಾನು ಕೊಟ್ಟರೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, U S dollar divide by O Z ಅಂತಕ್ಕಂಥದ್ದು ಸಿಲ್ವರ್ನ ನಾನು ಸೆಲೆಕ್ಟ್ ಮಾಡ್ತೀನಿ. ಸೊ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಟ್ರೇಡ್ ಆಗ್ತಾ ಇರ್ತಕ್ಕಂಥದ್ದು ಡಾಲರ್ ವ್ಯಾಲ್ಯೂ ಇದಾಗಿರುತ್ತೆ, ಇದನ್ನು ನಾನು ಆ್ಯಡ್ ಮಾಡ್ಕೊಳ್ತೀನಿ. ಆ್ಯಂಡ್ ಪ್ಲಸ್ ಮಾರ್ಕ್ ಇಲ್ಲಿ ಏನು ಕಾಣಿಸ್ತಾ ಇದೆ ನೋಡಿ, ಪ್ಲಸ್ ಮಾರ್ಕ್, ಈ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಕಂಪೇರ್ ಮಾಡ್ಬೋದು, ನಾವು ತೋಲನೆ ಮಾಡ್ಬೋದು ಒಂದು ಇನ್ಸ್ಟ್ರೂಮೆಂಟಿಂದ ಇನ್ನೊಂದು ಇನ್ಸ್ಟ್ರೂಮೆಂಟ್ಗೆ. ಎಕ್ಸಾಂಪಲ್, ಈಗ ನೀವು silver I E T F ಅಂತಕ್ಕಂಥ ಇ ಟಿ ಎಫ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅನ್ಕೊಳ್ಳಿ. ನಾನು ಇದನ್ನು ಕ್ಲಿಕ್ ಮಾಡಿದ್ರೆ I can compare them. ಎರಡು ಲೈನ್ಗಳು ಕಾಣಿಸ್ತಾ ಇದೆ. ಡಿಫ್ರೆನ್ಷನ್ ಮಾಡೋದಕ್ಕೋಸ್ಕರ ನಾನು ಇಲ್ಲಿ ಸೆಟ್ಟಿಂಗ್ ಬಾಕ್ಸನ್ನು ಕ್ರಿಯೇಟ್ ಮಾಡ್ತೀನಿ. ಸೆಟ್ಟಿಂಗ್ ಬಾಕ್ಸಲ್ಲಿ ಹೋಗ್ತೀನಿ, ಆ್ಯಂಡ್ ಸ್ಟೈಲಲ್ಲಿ ವಿಸಿಬಿಲಿಟಿಲಿ ಇದನ್ನು ಜಸ್ಟ್ ಬೇರೆ ಕಲರ್ ಯಾವ್ದಾದ್ರು ಕೊಟ್ಕೊಳ್ತೀನಿ, just for identity purpose. So ಇಲ್ಲಿ ಇದು ಇ ಟಿ ಎಫ್ ಇನ್ ಡಿಫರೆನ್ಸ್ ಪರ್ಫಾರ್ಮೆನ್ಸನ್ನು ಇಂಡಿಕೇಟ್ ಮಾಡ್ತಾ ಇದೆ. ಆ್ಯಕ್ಚುಯಲ್ ಅಸೆಟಿನ ಪರ್ಫಾರ್ಮೆನ್ಸ್ ಇಲ್ಲಿ ನಾವು ರಿಯಲ್ ಟೈಮಲ್ಲಿ ನೋಡ್ಬೋದು, ರೈಟ್? ಸೊ ಡೈಲಿ ಬೇಸಿಸಲ್ಲಿ ಇಲ್ಲಿ ಗಮನಿಸ್ಬೋದು, ಈಸಿಲಿ ಆರು ಪರ್ಸೆಂಟೇಜ್ನಷ್ಟು ರಿಟರ್ನ್ ಕೊಟ್ಟಿದೆ ಈ ಪರ್ಟಿಕ್ಯುಲರ್ ಪೀರಿಯಡಲ್ಲಿ. ಬಟ್ ಅದೇ ಸಮಯದಲ್ಲಿ ಹನ್ನೆರಡು ಹದಿಮೂರು ಪರ್ಸೆಂಟೇಜ್ನಷ್ಟು ರಿಟರ್ನನ್ನು ಈ ಒಂದು ಪರ್ಟಿಕ್ಯುಲರ್ ಇ ಟಿ ಎಫ್ ತಂದು ಕೊಟ್ಟಿರುತ್ತೆ. ಪ್ರೀಮಿಯಂ ಇದೆಯಾ? ಇದೆ. ಆ್ಯಂಡ್ ತುಂಬ ಜಾಸ್ತಿ ಪ್ರೀಮಿಯಂ ಇದೆಯಾ ಕಂಪೇರಿಂಗ್ ಟು ಪ್ರೀವಿಯಸ್ ಸಿಚುವೇಶನ್? ಇದೆ ಅಂತಕ್ಕಂಥದ್ದನ್ನು ಈಸಿಲಿ ನಾವಿಲ್ಲಿ ಗಮನಿಸ್ಬೋದು. ನಾವು comes the question number one, ಸಿಲ್ವರ್ಲಿ invest ಮಾಡಬೇಕಾ? Answer is yes. But E T ಎಫ್ಸ್ಗಳಲ್ಲಿ invest ಮಾಡಬೇಕಾ? Answer is yes. ಈಗಿರೋ ಮೂಮೆಂಟಲ್ಲಿ ಇನ್ವೆಸ್ಟ್ ಮಾಡಬೇಕಾ? ಸ್ವಲ್ಪ ಕಾಶಿಯಸ್ ಆಗಿರ್ತಕ್ಕಂಥದ್ದು ತುಂಬ ತುಂಬ ಮುಖ್ಯ. Because ತುಂಬ ಪ್ರೀಮಿಯಮಲ್ಲಿ ಎಸ್ಪೆಷಲಿ ಆನ್ ಫ್ರೈಡೆ ಇಮಿಡಿಯೇಟ್ಲಿ ಈ ರೀತಿಯಂಥ ಒಂದು ಡಿಮ್ಯಾಂಡ್ ಕ್ರಿಯೇಟ್ ಆಗಿರ್ತಕ್ಕಂಥದ್ದು. ಫಿಸಿಕಲ್ ಸಿಲ್ವರ್ನ ಶಾರ್ಟೇಜ್ ಇದೆ. ಯಾವ ರೀತಿಯಾಗಿ ಈ ಒಂದು ಪರ್ಟಿಕ್ಯುಲರ್ ಡೆವಲಪ್ಮೆಂಟ್ ಆಗ್ತಾ ಇದೆಯೋ ಇನ್ವೆಸ್ಟ್ ಮಾಡೋದು ತಪ್ಪಂತಲ್ಲ, ಬಟ್ ಇದ್ರ ಹಿಂದೆ ಇರೋ ರಿಸ್ಕನ್ನು, ಪ್ರೀಮಿಯಂ ರಿಸ್ಕನ್ನು ನಾವು ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇನ್ವೆಸ್ಟರ್ಸ್ ದೃಷ್ಟಿಕೋನದಲ್ಲಿ. ಸೊ ಹಾಗಾಗಿ ಕಾಶಿಯಸ್ ಅಪ್ರೋಚ್ ಇಟ್ಕೊಳ್ತಾ ಮೇ ಬಿ ಸ್ಮಾಲ್ ಫ್ರಾಕ್ಷನ್ಸ್ಗಳಲ್ಲಿ ಎಂಟ್ರಿ ಆಗ್ತಕ್ಕಂಥದ್ದು. ಈಗ ಫಾರ್ ಎಕ್ಸಾಂಪಲ್ ಒಂದು ಹತ್ತು ಸಾವಿರ ಇದೆ, ಹತ್ತು ಸಾವಿರನ ಒಂದೇ ಸತಿ ಇನ್ವೆಸ್ಟ್ ಮಾಡೋ ಬದಲು ಒಂದು ತೌಸಂಡ್ ರುಪೀಸ್ ಅಥವಾ ಫೈವ್ ಹಂಡ್ರೆಡ್ ರುಪೀಸ್ ಕಾಲ ಕಾಲಕ್ಕೆ ಟೈಮ್ ಟು ಟೈಮ್, ಈಗ ಒಂದ್ಸತಿ ಎಲ್ಲ ಒಂದೇ ಸ್ಟ್ರೇಟ್ ಫಾರ್ವರ್ಡ್ ಆಗಿ ವರ್ಷಗಟ್ಟಲೆ ಮಾರ್ಕೆಟ್ ಮೇಲೆ ಹೋಗಲ್ಲ, ಕೆಳಗಡೆ ಬಿದ್ದಾಗೆಲ್ಲ ಸ್ವಲ್ಪ ಸ್ವಲ್ಪ ಅಮೌಂಟನ್ನು ಇನ್ವೆಸ್ಟ್ ಮಾಡ್ತಕ್ಕಂಥ ಪ್ಲಾನ್ನ ಇಟ್ಕೊಳ್ಬೋದು. ಸಿಲ್ವರ್ ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಪೊಟೆನ್ಷಿಯಲ್ ಹೊಂದಿರುತ್ತೆ. ನಾನಾಗೇನು ಅದನ್ನು ಹೇಳಿದೆ, ಏರುಪೇರಿನ ಗತಿಗಳಲ್ಲಿ ಮೇಲೆ ಹೋಗುತ್ತೆ ಈ ಇನ್ಸ್ಟ್ರೂಮೆಂಟ್ಸ್ಗಳೆಲ್ಲ. ಸೊ ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಪರ್ಸೆಂಟೇಜ್ ಸಿಲ್ವರ್ ಕೇಸಲ್ಲಿ ಮೂವತ್ತು, ನಲವತ್ತು ಪರ್ಸೆಂಟೇಜ್ನಷ್ಟು ಫಾಲ್ಸ್ಗಳೇನಿದೆಯೋ ಸರ್ವೇ ಸಾಮಾನ್ಯವಾಗಿ ನಡೀತಾ ಇರ್ತಕ್ಕಂಥದ್ದು. ಎಕನಾಮಿ ಬೂಮಿಂಗ್ ಆಗೋ ಪಾಸಿಬಿಲಿಟೀಸ್ಗಳಿದೆ. ಈಗಿರೋ ಸಿಚುವೇಶನ್ಲಿ ಎಕನಾಮಿಕ್ ಸೈಕಲ್ ಪ್ರಕಾರ ಭಾರತದ ಮಾರುಕಟ್ಟೆಯಲ್ಲಿ ಪೊಟೆನ್ಷಿಯಲ್ ಕಾಣಿಸ್ತಾ ಇದೆ, ವ್ಯಾಲ್ಯೂಯೇಷನ್ಸ್ಗಳು ಚೆನ್ನಾಗಿರುತ್ತೆ, ಇಲ್ಲಿಂದ ಮಾರ್ಕೆಟ್ ರಿಕವರಿ ಆಗುತ್ತೆ, ಇಂಡಸ್ಟ್ರೀಸ್ಗಳು ಬೆಳೆಯುತ್ತೆ ಅಂತಂದ್ರೆ ಪ್ಯಾರಲಲ್ ಆಗಿ ಸಿಲ್ವರು ಕೂಡ ಬೆಳೀತಕ್ಕಂಥ ಪಾಸಿಬಿಲಿಟೀಸ್ಗಳಿದೆ. ಸೊ ಸಪ್ಲೈನು ಕೂಡ ಕಡಿಮೆ ಹಾಕೊಂಡು ಬರ್ತಾ ಇದೆ ವರ್ಷದಿಂದ ವರ್ಷಕ್ಕೆ. ಎಲ್ಲ ಪಾಯಿಂಟರ್ಸ್ಗಳು ಏನಿದೆಯೋ ಆಸ್ ಅ ಕಾಂಬಿನೇಷನ್ ಸಿಲ್ವರ್ನ ಬೆಲೆಯಲ್ಲಿ ಆಲ್ರೆಡಿ ಒಂದು ಹೆವಿ ಡಿಮ್ಯಾಂಡ್ ಕ್ರಿಯೇಟ್ ಆಗಿರ್ತಕ್ಕಂಥದ್ದನ್ನ ಅಥವಾ ಆಗ್ತಕ್ಕಂಥ ಪೊಟೆನ್ಷಿಯಲ್ ಇದೆ ಅನ್ನೋದನ್ನು ಕೂಡ ಸರ್ಟನ್ ವೇದಲ್ಲಿ ನಮಗೆ ಇಂಡಿಕೇಟ್ ಮಾಡ್ತಾ ಇದೆ. ಸೊ ಎಲ್ಲ ಅಮೌಂಟನ್ನು ಒಂದೇ ಕಡೆಗೆ ಇನ್ವೆಸ್ಟ್ ಮಾಡ್ತಕ್ಕಂಥದ್ದಲ್ಲ, ಡೈವರ್ಸಿಫೈಡ್ ಅಪ್ರೋಚನ್ನು ಇಟ್ಕೊಳ್ತಕ್ಕಂಥದ್ದು ಸೂಕ್ತ. ಸೊ ಫಾರ್ ಎಕ್ಸಾಂಪಲ್ ಈಗ ಒಂದು ಹಂಡ್ರೆಡ್ ರುಪೀಸ್ ಇನ್ವೆಸ್ಟ್ಮೆಂಟಲ್ಲಿ ಒಂದು ಥರ್ಟಿ ಪರ್ಸೆಂಟೇಜ್ನಷ್ಟು ಇನ್ವೆಸ್ಟ್ಮೆಂಟನ್ನು ನಾವು ಪ್ರೀಷಿಯಸ್ ಮೆಟಲ್ಗೆ ಅಥವಾ ಟ್ವೆಂಟಿ ಫೈವ್ ಪರ್ಸೆಂಟೇಜ್ನಷ್ಟು ಪ್ರೀಷಿಯಸ್ ಮೆಟಲ್ ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ಮೇ ಬಿ ಅದರಲ್ಲಿ ಒಂದು ಥರ್ಟಿ ಫೋರ್ಟಿ ಪರ್ಸೆಂಟೇಜ್ ಅಥವಾ ಟ್ವೆಂಟಿ ಪರ್ಸೆಂಟೇಜ್ನಷ್ಟು ಕನ್ಸಿಡರೇಷನ್ ಮೂವತ್ತು ರೂಪಾಯಲ್ಲಿ ಒಂದು ಆರು ಏಳು ರೂಪಾಯಿಯಷ್ಟು ಅಮೌಂಟನ್ನು ಸಿಲ್ವರ್ ಕಡೆಗೆ ಪಾರ್ಕ್ ಮಾಡ್ತಕ್ಕಂಥದ್ದು ಸೂಕ್ತ ಇನ್ವೆಸ್ಟ್ಮೆಂಟಿನ ದೃಷ್ಟಿಕೋನದಲ್ಲಿ. I hope ನಿಮ್ಗೆ ಕ್ಲಾರಿಟಿ ಬಂದಿದೆ ಅಂತ ಅನ್ಕೊಳ್ತೀನಿ. ಏನೇ ಪ್ರಶ್ನೆಗಳು ಅಥವಾ ಸಜೆಷನ್ಸ್ಗಳು ಅಥವಾ ಏನಾದರೂ ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಮಾಹಿತಿ ಕೊಡಿ ಅಂತಕ್ಕಂಥ ಸಜೆಷನ್ಸ್ಗಳಿದ್ರು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಅದ್ರ ಬೇಸಿಸಲ್ಲಿ ಸುಮಾರು ಕಂಟೆಂಟ್ಸ್ಗಳನ್ನು ನಾವು ಬರ್ತಕ್ಕಂಥ ದಿನಗಳಲ್ಲಿ ಪ್ಲಾನ್ ಮಾಡೋಕೆ ಹೋಗ್ತಾ ಇದ್ದೀವಿ. Thank you so much for your time. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಸಿಲ್ವರ್ ಹಾಗೆ ಗೋಲ್ಡ್ಕಿಂತ ಜಾಸ್ತಿ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.